ತರರರೀರ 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 ರೀರಾ ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಯಲ್ಲಿ ಇಣುಕಿದನು ಕಿಟಕೀಲಿ ಬೆಳದಿಂಗಳ ರೂಪದಲ್ಲಿ. ನಿದ್ದೆ ಕಣ್ಣಲ್ಲಿ ನಾನಿದ್ದೆ ಕ್ಷಣದಲ್ಲಿ ಅವಳಂದಳು ಕಿವಿಯಲ್ಲಿ ಹಲೋ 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 ಇದು ಕನಸಾ, ಹಲೋ ಹೆಲೋ ಇದು ನನಸಾ. ಹೃದಯ ಕದಿಯೋದು ಸರಿ, ಆ ಕಡುವಿಗೆ ದಂಡನೆಯೂ ಇಲ್ಲವೇ ಇಲ್ಲವೇ. ಮುತ್ತಲ್ಲೇ ಮುನ್ನೂರು ಚಡಿಯೇಟು ಆ ತುಟಿಗೆ ಕೊಡಬೇಕಲ್ಲವೇ ಅಲ್ಲವೇ. ಈ ನಿನ್ನ ಪ್ರೀತಿಯು ನಿಜವೆಂದು ತಿಳಿಯೋಕೆ ಪ್ರಾಣ ಬಿಡು ಅಂದ್ರು ಬಿಡುತ್ತೀನಿ, ಸಾವಿಗೆದರಿ ನನ್ನ ಮರಿತೀಯ. ಹೃದಯ ಗಿರಿಯೇರಿ ಗುಂಡಿಗೆಯ ಗುಂಡಿಗೆಲಿ ಜಿಗಿದು ಸಾಯಲು ಬಲ್ಲೆನಾ, ಅಲ್ಲೂನು ನಿನ್ನ ಕಾಯಬಲ್ಲೇನಾ. ತರರರೀರ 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 ಹಲೋ ಹಲೋ. ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಯಲ್ಲಿ ಇಣುಕಿದನು ಕಿಟಕಿಯಲ್ಲಿ ಬೆಳದಿಂಗಳ ರೂಪದಲ್ಲಿ. ನಿದ್ದೆ ಕಣ್ಣಲ್ಲಿ ನಾನಿದ್ದೆ ಕ್ಷಣದಲ್ಲಿ ಅವಳಂದಳು ಕಿಟಕಿಲಿ ಹೆಲೋ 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 ಹಲೋ ಇದು ಕನಸಾ, ಹಲೋ ಹಲೋ ಇದು ನನಸಾ. ಮುಗಿಲಿನೊಳಗೆ ನಾನವಿತುಕೊಂಡರೆ ನೀ ಹೇಗೆ ನನ್ನ ಕಂಡು ಹಿಡಿವೆ ಹಿಡಿವೆ. ಕಣ್ಣಲ್ಲಿ ಮಿಂಚುಗಳ ಬಾಣ ಸೇದಿತ್ತ ನಿಂತಲ್ಲಿ ನಿನ್ನ ಕಂಡು ಹಿಡಿವೆ ಹಿಡಿವೆ. ಈ ಹಾಸಿಗೆ ಭಾಷೆಗೆ ಸೂರ್ಯ ಚಂದ್ರ ಚುಕ್ಕಿಗಳೇ ಸಾಕ್ಷಿ. ನಾಳೆಯ ನಮದೆಂದು ಬದುಕುವ ಪ್ರೀತಿಗೆ ಏನು ಗುರುತನ್ನು ಕೊಡುತ್ತೀಯಾ, ಮರಳಿ ನೀನೇನು ಪಡಿತೀಯಾ.
ಈ ನನ್ನ ಹೃದಯಕ್ಕೆ, ಈ ನನ್ನ ಕಣ್ಣಿಗೆ ಆದ ಬೆಳಕೆಂದು ತಿಳಿಸೀನಿ, ಅಂತ ಬದುಕನ್ನೇ ಕಾಯ್ತೀನಿ. ತರರರೀರ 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 ತರರರೀರ. ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಯಲ್ಲಿ ಇಣುಕಿದನು ಕಿಟಕೀಲಿ ಬೆಳದಿಂಗಳ ರೂಪದಲ್ಲಿ. ನಿದ್ದೆ ಕಣ್ಣಲ್ಲಿ ನಾನಿದ್ದೆ ಕ್ಷಣದಲ್ಲಿ ಅವಳಂದಳು ಕಿವಿಯಲ್ಲಿ, ಹಲೋ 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 ಹಲೋ, ಇದು ಕನಸ? ಹಲೋ ಹಲೋ, ಇದು ನನಸ?
Thank you. ಹಾಡು ಯಾರಿಗೆಲ್ಲ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have nice day.